ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು Gujje palya ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ Asha vlogsಗೆ ಹೊಸಬರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗ ಸಿಗುತ್ತದೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ರುಚಿಯಾದ Gujje palya ಯಾವ ರೀತಿ ಮಾಡೋದು ಅಂತ ನೋಡುವ. ಫ್ರೆಂಡ್ಸ್, ನಾನೀಗ ಇಲ್ಲಿ ಒಂದು ಎಳೆ ಹಲಸಿನಕಾಯಿ ಅಥವಾ ಗುಜ್ಜೆಯನ್ನು ತಗೊಂಡಿದ್ದೇನೆ. ಫಸ್ಟ್ ನಾವು ಈ ಗುಜ್ಜೆಯನ್ನು ಕಟ್ ಮಾಡಿ ಅದರ ಮಧ್ಯದ ಭಾಗವನ್ನು ಮತ್ತು ಅದರ ಮುಳ್ಳು ಮುಳ್ಳಾದ ಪಾರ್ಟ್ ಉಂಟಲ್ಲ, ಅದನ್ನು ಕಟ್ ಮಾಡಿ ತೆಗಿಬೇಕು. ನಾವು ರೆಚ್ಚೆ ಮತ್ತು ಗೂಂಜು ಅಂತ ಹೇಳ್ತೇವೆ, ಅದನ್ನು ಕಟ್ ಮಾಡಿ ತೆಗಿಬೇಕು. ನಾವು ಹಲಸಿನಕಾಯಿ ಅಥವಾ ಗುಜ್ಜೆಯನ್ನು ಕಟ್ ಮಾಡುವಾಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಕಟ್ ಮಾಡಿದರೆ ಒಳ್ಳೆಯದು. ಆಗ ನಮ್ಮ ಕೈಗೆ ಮೇಣಷ್ಟು ಅಂಟುವುದಿಲ್ಲ, ಕೈ ತೊಳಿಲಿಕ್ಕೆ ಸುಲಭ ಆಗ್ತದೆ. ಫ್ರೆಂಡ್ಸ್, ಈಗ ಗುಜ್ಜೆ ಕಟ್ ಮಾಡಿ ಈ ರೀತಿಯ ಹೋಳುಗಳನ್ನಾಗಿ ಮಾಡಿದ್ದಾಯಿತು. ಕಟ್ ಮಾಡಿದಂತಹ ಗುಜ್ಜೆ ಪೀಸನ್ನೆಲ್ಲ ಒಂದು ಕುಕ್ಕರಿಗೆ ಹಾಕಿ ಬೇಯಿಸಿಕೊಳ್ತೇನೆ. ಓಪನ್ ಪ್ಯಾನಲ್ಲಿ ಕೂಡ ಬೇಯಿಸ್ಬೋದು, ಸ್ವಲ್ಪ ಹೊತ್ತು ಹಿಡಿತದೆ. ಕುಕ್ಕರಲ್ಲಾದರೆ ಬೇಗ ಬೇಯ್ತದೆ. ಈಗ ಸ್ಟವ್ ಮೇಲೆ ಕುಕ್ಕರನ್ನಿಟ್ಟು ಗುಜ್ಜೆ ಹೋಳುಗಳು ಮುಳುಗುವಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದೆರಡು ಸ್ಪೂನ್ನಷ್ಟು ತೆಂಗಿನ ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸ್ಕೊಳ್ಬೇಕು. ಈಗ ಕುಕ್ಕರ್ ವಿಸಿಲ್ ಹೊಡೆದು ಸ್ಟೀಮ್ ಎಲ್ಲ ಖಾಲಿ ಆಯಿತು. ಓಪನ್ ಮಾಡಿ ನೋಡುವ. ಗುಜ್ಜೆ ಪೀಸುಗಳೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಬೇಯಿಸಿದ ಗುಜ್ಜೆಯ ಹೋಳುಗಳನ್ನು ಒಂದು ಕಣ್ಣು ಪಾತ್ರೆಗೆ ಹಾಕಿ ನೀರು ಮತ್ತು ಗುಜ್ಜೆ ಪೀಸನ್ನು ಸಪ್ರೇಟ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಅಗಾಲವಾದ ಹಾಳೆಯನ್ನು ತಗೊಂಡಿದ್ದೇನೆ. ನಿಮ್ಮಲ್ಲಿ ಹಾಳೆ ಇಲ್ಲ ಅಂತಾದರೆ ಅಗಾಲವಾದ ದೊಡ್ಡ ಪಾತ್ರೆ ಆದರೂ ಆಗ್ಬೋದು. ಅದಕ್ಕೆ ಈ ಬೇಯಿಸಿದ ಗುಜ್ಜೆಯ ಹೋಳುಗಳನ್ನು ಹಾಕಬೇಕು. ನಂತರ ಈ ಪೀಸುಗಳನ್ನೆಲ್ಲ ಮ್ಯಾಶ್ ಮಾಡಬೇಕು. ನಾನಿಲ್ಲಿ ಏಲಕ್ಕಿ, ಕಾಳು ಮೆಣಸೆಲ್ಲ ಕುಟ್ಟಿ ಪುಡಿ ಮಾಡುವ ಕಲ್ಲಿರ್ತದಲ್ಲ, ಆ ಕಲ್ಲಿನಲ್ಲೇ ಮ್ಯಾಶ್ ಮಾಡ್ತಾ ಇದ್ದೇನೆ. ಈಗ ಬೇಯಿಸಿದ ಗುಜ್ಜೆ ಪೀಸನ್ನು ಮ್ಯಾಶ್ ಮಾಡಿ ಆಯಿತು. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ 4-5 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಬೇಕು. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕೆಂಪು ಮೆಣಸು ಹಾಕಿ ಒಗ್ಗರಣೆ ರೆಡಿ ಮಾಡಬೇಕು.
ಸಾಸಿವೆ ಎಲ್ಲ ಸಿಡಿಯಿತು. ಈಗ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಕರಿಬೇವನ್ನು ಹಾಕಿದ ನಂತರ ಒಮ್ಮೆ ಕೈ ಆಡಿಸಬೇಕು. ನಂತರ ಈ ಒಗ್ಗರಣೆಗೆ ಆಗಲೇ ಮ್ಯಾಶ್ ಮಾಡಿಟ್ಟಂತಹ ಗುಜ್ಜೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ 1 ಸ್ಪೂನಷ್ಟು ಮೆಣಸಿನ ಪುಡಿ. ನಿಮ್ಮ ಖಾರಕ್ಕನುಗುಣವಾಗಿ ನೀವು ಮೆಣಸಿನ ಪುಡಿಯನ್ನು ಹೆಚ್ಚು ಕಡಿಮೆ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನ್ ಅರಿಶಿನ ಪುಡಿ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ 2 ಸ್ಪೂನ್ನಷ್ಟು ಪುಡಿ ಮಾಡಿದಂತಹ ಬೆಲ್ಲವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಬೆಲ್ಲ ಹಾಕಿದ ಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿಕೊಳ್ಬೇಕು. ನೀರೆಲ್ಲ ಆರಿ ಈ ಉಪ್ಪು ಖಾರ ಎಲ್ಲ ಗುಜ್ಜೆ ಚೆನ್ನಾಗಿ ಹೀರಿಕೊಳ್ಳುವಷ್ಟು ನಾವು ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. 3-4 ನಿಮಿಷಗಳ ನಂತರ ಮುಚ್ಚಳವನ್ನು ತೆಗಿತಾ ಇದ್ದೇನೆ. ಈಗ ಇದಕ್ಕೆ ನಾವು ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಗ್ಯಾಸ್ ಆಫ್ ಮಾಡುವ. ಈಗ ಈ ಗುಜ್ಜೆ ಪಲ್ಯವನ್ನು ಸರ್ವಿಂಗ್ ಬೌಲಿಗೆ ಹಾಕಿ ಸರ್ವ್ ಮಾಡುವ. ಫ್ರೆಂಡ್ಸ್, ಈಗ ನಮ್ಮ ಗುಜ್ಜೆ ಪಲ್ಯ ಅಥವಾ ಎಳೆ ಹಲಸಿನಕಾಯಿ ಪಲ್ಯ ರೆಡಿ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.